ಕ್ಷೀರಸಾಗರದಲ್ಲಿ ಹುಟ್ಟಿದ ವಿಷ ಕುಡಿದು ವಿಷಕಂಠನಾದ ಆ ತ್ರಿನೇತ್ರ. ಆದರೆ ನಾನು ದೇವನಲ್ಲ, ಮಾನವ. ಸುಂದರ ಬದುಕಿನ ಬಣ್ಣವನ್ನೇ ಕ್ಷಣಾರ್ಧದಲ್ಲಿ ಬದಲಾಯಿಸಿ ಬೆಂಕಿಯ ಬಣ್ಣದಲ್ಲಿ ಓ ಕುಳಿಯಾಡುವಂತೆ ಮಾಡಬಲ್ಲ ಅಭಿನೇತ್ರ, ಅರ್ಥ ವರ್ಣಕಂಠ. ಸುಖಿ ಸಮಾಜದಲ್ಲಿ ವರ್ಣವೆಂಬ ಬಣ್ಣ ಬಣ್ಣದ ಬಣ್ಣನೆಯ ಚಿತ್ತಾರ ಬಿಡಿಸಿ ತಲೆ ತಗ್ಗಿಸಿದವರಿಗೆ ಕಾಯುವ ಬಂಟ, ತಲೆ ಎತ್ತಿದವರಿಗೆ ಹೆಗಳ ಗಂಟ. ಕಾಮಿನಿಯರ ಪಾಲಿಗೆ ರಸಿಕತೆಯ ತುಂಟ, ತಿರುಗಿ ಬಿದ್ದವರಿಗೆ ಢಮರುಗ ಬಾರಿಸೋ ವಿಷಕಂಠ. ಅನ್ಯಾಯ, ಅಧರ್ಮ, ಮೋಸ, ಕಪಟ, ವಂಚನೆಗಳೇ ಈ ಸಮಾಜದಲ್ಲಿ ನಿತ್ಯ ಕಾಯಕವಾಗಿರುವಾಗ ನಾನೊಬ್ಬ ಯೋಗಿಯಾಗಲೇ ಇಲ್ಲ ಭೋಗವನ್ನು ತ್ಯಜಿಸಿ ಜೋಗಿಯಾಗಲೇ? ಸಮಾಜದಲ್ಲಿ ನಂಬಿಸುವುದು ಗೊತ್ತು, ಬಿಂಬಿಸುವುದು ಗೊತ್ತು, ಕಂಪಿಸುವುದಕ್ಕೂ ಗೊತ್ತು. ರಣರಂಗದಲ್ಲಿ ಬತ್ತಳಿಕೆಯಲ್ಲಿದ್ದ ಬಾಣಗಳೆಲ್ಲವೂ ಪ್ರಯೋಗಿಸಿದ ಮೇಲೆಯೇ ತಾನೆ ವ್ಯಕ್ತಿ ಬಿದ್ದ ಹೆಣಕ್ಕೆ ಲೆಕ್ಕ ಇಡುವುದು. ಗುಡುಗು ಸಿಡಿಲಿನ ಆರ್ಭಟಕ್ಕೆ ಹೆಪ್ಪು ಕಟ್ಟಿದ ಕಪ್ಪನೆಯ ಮೋಡ ಮಳೆ ಸುರಿಸಿದ ಮೇಲೆಯೇ ತಾನೆ ಬಿದ್ದ ಮಳೆಯ ಲೆಕ್ಕ ಸಿಗುವುದು. ನ್ಯಾಯ, ನೀತಿ, ಧರ್ಮ ಅಂತ ಕುಳಿತುಕೊಳ್ಳಲು ಧರ್ಮರಾಯನ ಕಾಲವೆಂದು ಹೊರಟು ಹೋಗಿ ರೇಪ್, ಮರ್ಡರ್, ಶೂಟ್, ಬ್ಲಾಸ್ಟ್ ಎಂಬ ಕಾಲಕ್ಕೆ ಎಂಟ್ರಿ ಕೊಟ್ಟಾಯ್ತು. ತಿರುಗಿ ನೋಡಿ ಬದುಕುವ ಕಾಲ ಇದಲ್ಲ. ಬಂದದ್ದನ್ನು ಎದುರಿಸಿ ಮೆಟ್ಟಿ ನಿಂತರಿದ್ದರೆ ಉಳಿಗಾಲವೆಂಬುವುದಿಲ್ಲ. ಬೀಜವನ್ನು ಭೂಮಿಯಲ್ಲಿ ನೆಲ ಸೇರಿ ಮೊಳಕೆಯೊಡೆದು ಚಿಗುರೆಡೆದು ಹೂವಾಗಿ ಹಣ್ಣಿಟ್ಟು ತಿಂದವರಿಗೆ ರುಚಿ ಕೊಟ್ಟು ಬಿಸಾಡಿದ ಬೀಜವನ್ನು ಮತ್ತೆಲ್ಲಿಯೋ ಚಿಗುರೊಡೆಯುವ ಹಾಗೆ ಈ ವರ್ಣಕಂಠನ ಅವತಾರಗಳ ಬದುಕು ಮರೆತಿಲ್ಲ, ಮರೆಯುವುದಿಲ್ಲ. ನಾನಿಲ್ಲದಾಗ ನನ್ನ ಸಂಸಾರ ಸಂಹಾರ ಆಗಿದ್ದನ್ನು ನಾನಿನ್ನೂ ಮರೆತಿಲ್ಲ. ಏ ಕರುಣಾಕರ, ನನ್ನ ಸಂಸಾರದ ಸಂಹಾರಕ್ಕೆ ಸಾವಿಗೆ ಸಾವೇ ಪರಿಹಾರವಲ್ಲ. ನನ್ನ ಸಂಸಾರದ ಸಂಹಾರಕ್ಕೆ ನಿನ್ನ ಮಗಳು ಕರಗಿ ನೊಲಗುವುದೇ ಪರಿಹಾರ. ಹೆಣ್ಣಿನ ಬಣ್ಣದ ವಾಸನೆ ಮೂಗಿಗೆ ಬಡಿದಾಗ ಅಂಗಾಂಗಗಳ ಸ್ಥಾನ ಪಲ್ಲಟ ಮಾಡದಿದ್ದರೆ ಸುಖ ಸಿಗುವುದೇ ಪಲ್ಲಂಗದಲ್ಲಿ? ಬಣ್ಣದ ಹೆಣ್ಣಿನ ಸೊಂಟದ ಮೇಲೆ ಈ ವರ್ಣಕಂಠ ಕಣ್ಣಿಟ್ಟರೆ ಕನ್ಯತ್ವವೇ ಕಳೆದು ಹೋಗಿ ಕುಂಟನೊಬ್ಬನಿಗೆ ತಾಯಾಗಿ ಮಂಟಪ ಕಾಣದ ವಧುವಾಗಲೇಬೇಕು. ಸಂಪದ, ಬ್ರಹ್ಮನ ಅಪರೂಪದ ಸೃಷ್ಟಿಯ ಕುಂಚದ ಕಲೆ ನೀನು. ನಿನ್ನ ಸೌಂದರ್ಯ ಕಂಡಾಗ ಮೂಗನ ಬಾಯಲ್ಲಿಯೂ ಪದಗಳು ಹೊರಬರಲೇಬೇಕು. ಸಂಪದ, ನೋಡೋ, ಭೂಮಿಯಲ್ಲಿ ಮಳೆ ಸುರಿಸಿ ಮೋಡಗಳು ಚದುರಿದ ಹಾಗೆ ಬದುಕೆಲ್ಲ ನಿನಗೆ ನೋವೇ ನಿನಗೆ ಹಾಸು ಹೊದಿಕೆಯಾಗೆ ನಿತ್ಯ ಕಾಡುವ ನೆನಪಾಗಿಸಲು ನನ್ನ ನಡೆ ನಿನ್ನ ಕಡೆ. ಆ! Yes! I will come back.